ನಮ್ ಬಸವಣ್ಣ, ನಮ್ಮ ಕಲ್ಯಾಣ ಕ್ರಾಂತಿ ಬಸವಣ್ಣ.
ಹೌದು.
ಅವ್ರ ಪಿಕ್ಚರ್ನ ಇಲ್ಲಿ ಯಾರ ಗದಿನ್ಯಾರು, ಹುಬ್ಳಿ ಯಾರು ಸೇರಿ ಕ್ಯಾಟ ಯಾರು, ಹಾ, ಮಂಜುನಾಥ ಗೌಡ ಪಾಟೀಲ್ರಂತ ಅವ್ರ ಆಗ್ಯಾರಂತು ನಮ್ ಬಸವಣ್ಣ. ಅದ್ಭುತ ಮಾಡ್ಯಾರಂತು ಆ ಸಿನಿಮಾನ.
ನಾನು ಬರ್ತೀನಿ ನಡಿ, ಹೋಗೋಣ.
ಆ, ಅನ್ಕೊಂಡೆ ಅನ್ಕೊಂಡೆ.
ನಾವು ಬಸವಣ್ಣನ ಪರಮ ಭಕ್ತರು.
ಆ ಮಾವ.
ನಾವು ಆಚಾರ ವಿಚಾರ ಬಸವನ ಬಗ್ಗೆ ಎಲ್ಲ ತಿಳ್ಕೊಂಡಿವಿ ಮತ್ತು ಸಿದ್ಧಾರೂಢರ ತತ್ವನು ತಿಳ್ಕೊಂಡಿವಿ.
ಆ. ಮಾವ, ನೀ ಏನ ಅನ್ನು? ನಮ್ ಬಸವಣ್ಣಗ ನೀರಾಗ ಹೋಗಿ ಲಿಂಗೈಕ್ಯ ಆದ್ರ ಅಂತಾರಲ್ಲ, ಆದ್ರ ಅದು ಅವ್ರ ತಪ್ಪಲ್ ನೋಡು.
ಅಲ್ಲ.
ಜನರು ಸರಿ ಇಲ್ಲೋ ಮಾವ, ಜನರು ಸರಿ ಇಲ್ಲ. ಅವ್ರ ಆಚಾರ ವಿಚಾರ ಎಂತ ಸೊಗಸಿತ್ತು.
ಹೌದಪ್ಪ.
ಮಾವ, ಕರೆ ಕರೆನಾ ನೀ ಪಿಕ್ಚರ್ ಬರ್ತೀಯ?
ಬರ್ತೀನೋ, ಹೋಗೋಣ.
ಪಿಕ್ಚರ್ ಹೆಸರು ಗೊತ್ತೈತಲ್ಲ?
ಯಾವ್ದು?
ಶರಣರ ಶಕ್ತಿ ಅಂತೇಳಿ.
ಹೌದು, ಹೊಸದು ಹೊಸದು ಕೇಳಿ ನೋಡ ಇದನ್ನ.
ಎಲ್ಲಾರು ಇಲ್ಲೇ ಕೂಡಿ ಮಾಡ್ಯಾರ, ಉತ್ತರ ಕರ್ನಾಟಕದ.
ಹೌದಾ?
ಅದಕ್ಕ ನಾನಂತೂ ಮೊದ್ಲ ಹೊಂಟೀನಿ. ನೀನು ಬರ್ತೀಯ ಅಂದ್ರ ನಿನ್ ಟಿಕೆಟ್ ನಾನೇ ತಗಸ್ತೀನಿ.
ಹೌದಾ? ಹೋಗೋಣ ನಡಿ.
ಹೋಗೋಣ.
ಹಾ.
ನಡಿ ಹಾಗಾದ್ರೆ, ನಾನು ದಾಟಿಸ.
ಬಾ.